ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಮಹತ್ವಾಕಾಂಕ್ಷೆಯೇ ಭ್ರಷ್ಟಾಚಾರದ ಮೂಲ ಎಂಬ 12ನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಭ್ರಷ್ಟಾಚಾರಕ್ಕೂ ಮಹತ್ವಾಕಾಂಕ್ಷೆಗೂ ಸಂಬಂಧವಿದೆಯೇ? ಪ್ರಳಯದ ಭಯವು ವಿವೇಕವನ್ನು ಮೂಡಿಸುತ್ತಿಲ್ಲಬೇಕೆ? ಪ್ರೀತಿಶ್ ನಂದಿ, ಮಾನವನ ಆಂತರಿಕ ಅತ್ಯಾನಂದದಲ್ಲಿ, ಆತ್ಮಶಾಂತಿಯಲ್ಲಿ ಯಾರಿಗೂ ಆಸಕ್ತಿಯಿಲ್ಲ. ಪ್ರತಿಯೊಬ್ಬರ ಆಸಕ್ತಿಯು ನೀವು ಎಷ್ಟು ಹಣ ಸಂಪಾದಿಸಿದ್ದೀರಿ ಎಂಬ ಕಡೆಗೆ. ಆ ಹಣವನ್ನು ಸನ್ಮಾರ್ಗದಿಂದ ಸಂಪಾದಿಸಿದ್ದೀರೋ ಇಲ್ಲವೇ ದುರ್ಮಾರ್ಗದಿಂದ ಸಂಪಾದಿಸಿದ್ದೀರೋ ಎಂಬುದನ್ನು ಗಮನಿಸುವುದಿಲ್ಲ. ನೀವೊಬ್ಬ ರಾಜಕೀಯ ಪುಢಾರಿಯನ್ನು ಅಥವಾ ಆತನ ಪಕ್ಷವನ್ನು ಬೆಂಬಲಿಸಿದರೆ ಸಾಕು, ನಿಮಗೆ ಬೇಕಾದಷ್ಟು ಹಣವನ್ನು ಯಾವುದೇ ವಾಮಮಾರ್ಗದಿಂದ ಬೇಕಾದರೂ ಸಂಪಾದಿಸಬಹುದು. ಡ್ರಗ್ ಮಾಫಿಯಾಗಳ ಕೈಲಿ ಬೇರೆ ಎಲ್ಲರಿಗಿಂತ ಹೆಚ್ಚಿನ ಸಂಪತ್ತಿದೆ. ಪ್ರತಿಯೊಂದು ಸರ್ಕಾರವೂ ಅವರಿಗೆ ಹೆದರುತ್ತದೆ. ಆದ್ದರಿಂದಲೇ ಅವರು ಮಾದಕ ವಸ್ತುವಿನ ಚಟಕ್ಕೆ ಬಲಿಯಾದ ಬಡವರನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುತ್ತಾರೆ. ಪ್ರಪಂಚದಾದ್ಯಂತ ಅವರ ತಂಡಗಳು ವಿಶಾಲವಾಗಿ ಹರಡಿಕೊಂಡಿವೆ. ಅವರು ಉನ್ನತ ಸ್ಥಾನದಲ್ಲಿ ಘನತೆಯಿಂದಲೇ ಮೆರೆಯುತ್ತಾರೆ. ಅವರನ್ನು ಯಾರೂ ನಿಂದಿಸಲಾಗದು. ಕಾರಣ, ಸರ್ಕಾರವೇ ಪರೋಕ್ಷವಾಗಿ ಅವರ ಕೈಗೊಂಬೆಯಾಗಿರುವುದು. ಆದ್ದರಿಂದಲೇ ಈ ಅಧಿಕಾರ, ಹಣ ಇವುಗಳ ಸಮಸ್ಯೆ ಅತ್ಯಂತ ಸಂಕೀರ್ಣವಾದುದು ಮಾತ್ರವೇ ಅಲ್ಲ, ಅತ್ಯಂತ ವಿರೋಧಾಭಾಸದಿಂದಲೂ ಕೂಡಿದೆ. ಒಂದೆಡೆ ಮಾದಕ ವಸ್ತು ಚಟಕ್ಕೆ ಬಲಿಯಾದವರು, ಅದನ್ನು ಅವರ ಕೈಗೆ ಕೊಡುವ ಚಿಲ್ಲರೆ ವ್ಯಾಪಾರಿಗಳನ್ನು ಸರ್ಕಾರ ಬಂಧಿಸಿ ಜೈಲಿಗೆ ಅಟ್ಟುತ್ತದೆ. ಇನ್ನೊಂದೆಡೆ ಈ ಎಲ್ಲ ಕಾರಸ್ಥಾನದ ವ್ಯವಹಾರಗಳ ಮೂಲ ವ್ಯಕ್ತಿಗಳನ್ನು ಪ್ರಧಾನಿ ಅಧ್ಯಕ್ಷರುಗಳೇ ಹಾಡಿ ಹೊಗಳಿ ಸನ್ಮಾನಿಸುತ್ತಾರೆ. ಅಂಥವರಿಂದಲೇ ಹಣ ಪಡೆದು ಅಧಿಕಾರಕ್ಕೆ ಬಂದು ಲಂಚಗುಳಿತನವನ್ನು ಕೊನೆಗೊಳಿಸುವುದಾಗಿ ಭಾಷಣ ಬಿಗಿಯುತ್ತಾರೆ.
ಒಂದು ವೇಳೆ ಭ್ರಷ್ಟಾಚಾರವನ್ನು ಕೊನೆಗೊಳಿಸಿದ್ದೇ ಆದರೆ ನಮ್ಮ ಇಂದಿನ ಹಲವು ನಾಯಕರು ಸತ್ತು ಕೆಳಗೆ ಬೀಳಬೇಕಾಗುತ್ತದೆ. ಭ್ರಷ್ಟಾಚಾರದ ವಿರುದ್ಧ ನಿರಂತರ ಭಾಷಣ ಬಿಗಿಯುತ್ತಿರುವವರು ಇದೇ ನಾಯಕರು. ಆದರೆ ಅವರು ಬದುಕಿರುವುದೇ ಭ್ರಷ್ಟಾಚಾರದಿಂದ. ಅವರಿಗೆ ಬಲ ಕೊಡುತ್ತಿರುವ ಹಣ ಮೂಲತಃ ಕಪ್ಪು ಹಣ. ನಾನು ರಾಜಕೀಯ ವ್ಯಕ್ತಿಯಾಗಿಲ್ಲದೆ ಇರುವುದರಿಂದಲೇ ಇಡೀ ಸಮಸ್ಯೆಯನ್ನು ಸಮಗ್ರವಾಗಿ ನೋಡಲು ಸಾಧ್ಯವಾಗುತ್ತಿದೆ. ಈ ಮಾದರಿ ಅದರ ಜಾಲವು ವಿಶಾಲವಾಗಿ ಹರಡಿಕೊಂಡಿರುವುದರಿಂದ ಅದನ್ನು ಬದಲಿಸುವುದು ಕಷ್ಟ ಸಾಧ್ಯ. ವ್ಯಕ್ತಿಗಳು ಹೀಗೆ ತಮ್ಮ ಮೂಲಕ್ಕೆ ಕೈಹಾಕಿ ಧ್ವಂಸ ಮಾಡುವುದನ್ನು ಸುಮ್ಮನೆ ನೋಡಲು ಸಾಧ್ಯವಾದಲ್ಲಿ ಅದೊಂದು ಪವಾಡವೇ ಸರಿ. ಆದರೆ ಅವರು ಹಾಗೆ ನೋಡುವ ಮೂಲಕವೇ ಏನಾದರೂ ಬದಲಾವಣೆಯಾಗಲು ಸಾಧ್ಯ. ಇಲ್ಲವಾದಲ್ಲಿ ಕೋಟಿ ಕೋಟಿ ಗ್ರಹ ತಾರೆಗಳು ಜೀವರಾಶಿಯಿಲ್ಲದೆ ನಿರ್ಜೀವವಾಗಿ ಅಸ್ತಿತ್ವದಲ್ಲಿ ಇರುವಂತೆಯೇ ಒಂದು ದಿನ ಈ ಪೃಥ್ವಿಯು ಜೀವರಹಿತವಾಗುತ್ತದೆ. ಅದು ಈಗಾಗಲೇ ಸಾಯುತ್ತಿದೆ. ಪ್ರಳಯದ ಭಯ ಅಥವಾ ಇನ್ಯಾವುದೇ ಭಯವೂ ಕೂಡ ವಿವೇಕವನ್ನು ಮೂಡಿಸುವುದು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಕಡು ಬಡತನ ಮತ್ತು ಸಾಮಾಜಿಕ ರಾಜಕೀಯ ಅಂತಸ್ತುಗಳಲ್ಲಿ ಅಪಾರ ಅಂತರವಿರುವುದೋ ಅಲ್ಲಿಯವರೆಗೂ ಈ ಭ್ರಷ್ಟಾಚಾರ ತಾಂಡವವಾಡುತ್ತಲೇ ಇರುತ್ತದೆ. ಅದನ್ನು ಮುಟ್ಟಲು ಯಾರಿಗೂ ಆಗುವುದಿಲ್ಲ. ನನಗೆ ಅದರಲ್ಲಿ ಸಿಲುಕಿ ನಲುಗುತ್ತಿರುವವರನ್ನು ಕುರಿತು ಕರುಣಾ ಭಾವ ಉಂಟಾಗುತ್ತಿದೆ. ಒಬ್ಬ ವ್ಯಕ್ತಿ ತನ್ನ ಮಗಳಿಗೆ ಮದುವೆ ಮಾಡಬೇಕೆಂದರೆ ತನಗಿರುವ ಆಸ್ತಿ ಪಾಸ್ತಿ ಮಾರಿ ಆಸ್ತಿ ಪಾಸ್ತಿ ಮನೆ ಮಾರಿ ವರದಕ್ಷಿಣೆ ಕೊಡಬೇಕು. ಅದನ್ನು ಪಡೆಯುತ್ತಿರುವ ವ್ಯಕ್ತಿಯನ್ನು ನಾವು ನಿಂದಿಸಲಾಗದು. ಏಕೆಂದರೆ ಆತನು ತನ್ನ ಮಗನನ್ನು ಓದಿಸಿ ಈ ಹಂತಕ್ಕೆ ತರಲು ತನ್ನ ಮನೆ ಹೊಲ ಮಾರಿಕೊಂಡವನೇ ಆಗಿದ್ದಾನೆ. ಅಲ್ಲಿಗೆ ಈ ಸಮಸ್ಯೆ ಸರಪಳಿಯಲ್ಲಿ ಮುಂದುವರಿಯುತ್ತಿದೆ. ಸರಪಳಿಯ ಒಂದು ಕೊಂಡಿಯಲ್ಲಿ ನೀವು ಅದನ್ನು ಪರಿಹರಿಸಲಾಗದು. ಇಡೀ ಸಮಸ್ಯೆಯ ಬೃಹತ್ ಜಾಲವನ್ನು ಪರಿಗಣಿಸಿದರೆ ವಿಶ್ವ ಮಟ್ಟದಲ್ಲಿ ಮಾತ್ರ ಇದಕ್ಕೆ ಪರಿಹಾರ ಸಾಧ್ಯ. ಒಂದು ಬಾರಿ ಇಡೀ ವಿಶ್ವ ಒಂದಾಗಿ ಸರ್ಕಾರ ರಚಿಸಿದರೆ ಆಗ ಭೂಸೇನೆ, ನೌಕಾಸೇನೆ, ವಾಯುಸೇನೆಗಳ ಅವಶ್ಯಕತೆ ಇರುವುದಿಲ್ಲ. ಯಾರೊಂದಿಗೆ ಹೋರಾಡಬೇಕಾಗಿದೆ? ಇವುಗಳಲ್ಲಿ ವ್ಯಯಿಸುವ ಹಣ ಮತ್ತು ಶಕ್ತಿಯ ಸದ್ವಿನಿಯೋಗಕ್ಕೆ ದಾರಿಯಾಗುತ್ತದೆ.
ಜಗತ್ತಿನ ಅತ್ಯಂತ ಬಡದೇಶವೂ ತನ್ನ ಗಳಿಕೆಯ 70%ರಷ್ಟನ್ನು ರಕ್ಷಣಾ ಕಾರ್ಯಕ್ಕೆ ಬಳಸಬೇಕಾಗಿದೆ. ಅವರಲ್ಲಿ ತಿನ್ನಲು ಅನ್ನಕ್ಕೆ ಗತಿಯಿಲ್ಲದಿದ್ದರೂ ಅಣುಬಾಂಬಿಗಾಗಿ ಹಣ ಕೂಡಿಸುತ್ತಾರೆ. ಭಾರತವು ಜನಸಂಖ್ಯಾ ಸ್ಫೋಟದ ಸಮಸ್ಯೆಯಲ್ಲಿ ಸಿಲುಕಿದೆ. ಜನನ ನಿಯಂತ್ರಣ ಮಾಡಬೇಕಾದ ಸರ್ಕಾರ ಮುಖಮುಚ್ಚಿಕೊಂಡು ಕುಳಿತಿದೆ. ಹೆಚ್ಚುತ್ತಲೇ ಹೋಗುತ್ತಿರುವ ಜನಸಂಖ್ಯೆಯಲ್ಲಿ ಎಲ್ಲರಿಗೂ ಸೂಕ್ತ ಸೌಲಭ್ಯ ಸವಲತ್ತುಗಳನ್ನು ಕೊಡಲಾಗದಿದ್ದರೂ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಏನೂ ಮಾಡಲಾಗದೆ ಸುಮ್ಮನೆ ಕುಳಿತಿದೆ. ಫಲಿತಾಂಶವೆಂದರೆ ಈ ಪೃಥ್ವಿ ದಿನೇ ದಿನೇ ಬಡವಾಗುತ್ತಿದೆ. ಅದನ್ನು ಸಾವಿರಾರು ವರ್ಷಗಳಿಂದ ನಿಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಿರುವಿರಿ. ಅದನ್ನು ಪೋಷಿಸಲು ನೀವೇನೂ ಮಾಡಿಲ್ಲ. ಎಲ್ಲ ಸಂಪನ್ಮೂಲಗಳು ಬರಿದಾಗುತ್ತಿವೆ. ನೀವು ಸಮಾಜದ ಅಡಿಪಾಯವನ್ನೇ ಬದಲಿಸುವವರೆಗೂ ಭ್ರಷ್ಟಾಚಾರಕ್ಕೆ ಯಾವ ಪರಿಹಾರವೂ ಸಾಧ್ಯವಿಲ್ಲ. ಭ್ರಷ್ಟಾಚಾರ ಎಲ್ಲ ಕಾಲದಲ್ಲೂ ಇತ್ತು. ಅದರ ರೂಪರೇಷೆಗಳು ಬದಲಾಗುತ್ತಿವೆ. ಭ್ರಷ್ಟಾಚಾರ ಅಸ್ತಿತ್ವದಲ್ಲಿ ಉಳಿಯಲು ಸಾಧ್ಯವೇ ಇರದಂತಹ ಸಮಾಜವನ್ನು ನಾವು ಸೃಷ್ಟಿಸುವವರೆಗೂ ಇದು ಒಂದಿಲ್ಲ ಒಂದು ರೂಪದಲ್ಲಿ ಇದ್ದೇ ಇರುತ್ತದೆ. ಪ್ರಸ್ತುತ ಸ್ಥಿತಿಗತಿಯನ್ನು ಸೃಷ್ಟಿಸಿರುವವರು ನಾವೇ. ಅದರಲ್ಲಿ ದೇವರ ಕೈವಾಡ ಎಳ್ಳಷ್ಟೂ ಇಲ್ಲ. ಇದೆಲ್ಲವೂ ಇಲ್ಲಿರುವ ಮೇಜು ಕುರ್ಚಿಯಂತೆಯೇ ಪೂರ್ಣವಾಗಿ ಮನುಷ್ಯನ ಸೃಷ್ಟಿ. ಇಂತಹ ಮನೆ ನಿರ್ಮಿಸಿರುವುದಕ್ಕೆ ಭಗವಂತನ ಮೇಲೆ ಹೊಣೆ ಹೊರಿಸಬೇಡಿ. ಒಂದು ಕೋಣೆ ಸಣ್ಣ ಮತ್ತಿನ್ನೊಂದು ದೊಡ್ಡ, ಕಿಟಕಿ ಪಶ್ಚಿಮಕ್ಕಿರಬೇಕಿತ್ತೋ ಪೂರ್ವಕ್ಕಿರಬೇಕಿತ್ತೋ ಎಂಬುದೆಲ್ಲ ನಿಮ್ಮದೇ ನಿರ್ಧಾರ. ಈ ಮನೆಯನ್ನು ಪೂರ್ವಕ್ಕೆ ಕಟ್ಟಬೇಕೋ ಪಶ್ಚಿಮಕ್ಕೆ ಕಟ್ಟಬೇಕೋ ಎಂದು ನೀವು ಎಂದೂ ದೇವರನ್ನು ಕೇಳಿಲ್ಲ. ಅದೊಂದು ಮೂರ್ಖತನ. ನಿಮಗೆ ಗೊತ್ತು, ಮನೆ ಕಟ್ಟುವಾಗ ನಿಮಗೆ ಬೇಕಾದಂತೆ ಕಿಟಕಿಗಳನ್ನು ಪೂರ್ವ ಇಲ್ಲವೇ ಪಶ್ಚಿಮದ ಗೋಡೆಗೆ ಕೂರಿಸಿರುವಿರಿ. ಆ ಬಗ್ಗೆ ನೀವು ದೇವರನ್ನು ಕೇಳಿಲ್ಲವಾದ್ದರಿಂದ ಆತ ಹೊಣೆಗಾರನಾಗಲು ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಏಕೆ ಇಷ್ಟೆಲ್ಲ ಭ್ರಷ್ಟಾಚಾರ ಎಂದು ನೀವು ಕೇಳಬಹುದು. ಆದರೆ ಆ ವಿಷಯದಲ್ಲೂ ಭಗವಂತನನ್ನೇಕೆ ಎಳೆಯುತ್ತೀರಿ? ಏಕೆ ಇಷ್ಟೆಲ್ಲ ಭ್ರಷ್ಟಾಚಾರ ಎಂಬುದು ಅರ್ಥಪೂರ್ಣ ಪ್ರಶ್ನೆ. ಆದರೆ ಆ ಕುರಿತು ಭಗವಂತನನ್ನು ಪ್ರಶ್ನಿಸುವುದು ಅಷ್ಟೇ ಅರ್ಥಹೀನ. ಈ ಸಮಾಜವನ್ನು ಸೃಷ್ಟಿಸಿರುವವರು ನಾವೇ. ನಾವೇ ಇದರ ವಾಸ್ತುಶಿಲ್ಪಿಗಳು. ಅದರ ಅಡಿಪಾಯವೇ ಸರಿಯಾಗಿಲ್ಲವಾದುದರಿಂದ ಅದರ ಮೇಲೆ ನಾವು ಏನೆಲ್ಲ ಕಟ್ಟುವೆವೋ ಎಲ್ಲವೂ ಅವೈಜ್ಞಾನಿಕವಾಗಿದೆ. ಆದ್ದರಿಂದಲೇ ಇಡೀ ಸಮಾಜವೇ ಭ್ರಷ್ಟವಾಗಿದೆ.
ಇದು ಪೂರ್ತಿಯಾಗಿ ಮಾನವನ ಸಮಸ್ಯೆ. ಅದನ್ನು ಬೇಕಾದರೆ ಬದಲಿಸಬಹುದು, ಇಲ್ಲವೇ ಹಾಗೆಯೇ ತಳ್ಳಿಕೊಂಡು ಹೋಗಬಹುದು. ಅದು ನಮ್ಮನ್ನೇ ಅವಲಂಬಿಸಿದೆ. ಉದಾಹರಣೆಗೆ, ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆ ಮಹತ್ವಾಕಾಂಕ್ಷೆಯ ಗುರಿ ಹೊಂದಿದೆ. ನಮ್ಮ ಸಮಾಜವು ಮಹತ್ವಾಕಾಂಕ್ಷೆಯಿಂದ ತುಂಬಿ ಹೋಗಿದೆ. ಹೀಗೆ ಮಹತ್ವಾಕಾಂಕ್ಷೆಯಿಂದ ತುಂಬಿ ತುಳುಕುತ್ತಿರುವ ಸಮಾಜ ಭ್ರಷ್ಟವಾಗದೆ ಅನ್ಯ ವಿಧಿಯಿಲ್ಲ. ನೀವು ಪ್ರತಿಯೊಬ್ಬರಲ್ಲೂ ಮಹತ್ವಾಕಾಂಕ್ಷೆಯನ್ನು ತುಂಬುತ್ತಾ ಹೋದರೆ ಎಲ್ಲರಿಂದಲೂ ಅದನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಯಾರು ಬೇಕಾದರೂ ಪ್ರಧಾನಿ ಅಥವಾ ಅಧ್ಯಕ್ಷರಾಗಬಹುದು ಎಂದು ಹೇಳುವುದು ಸುಲಭ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಒಂದು ಬಾರಿಗೆ ಹಾಗಾಗಲು ಸಾಧ್ಯ. ನೀವು ಅಧ್ಯಕ್ಷರಾಗಲು ಸಾಧ್ಯ ಎಂದು ನಿರಂತರವಾಗಿ ಬೋಧಿಸಿದರೆ ಒಳಗಡೆ ಒಂದು ಮಹತ್ವಾಕಾಂಕ್ಷೆಯನ್ನು ಸೃಷ್ಟಿಸಿದಂತಾಗುತ್ತದೆ. ಯಾರು ಬೇಕಾದರೂ ಅಧ್ಯಕ್ಷರಾಗಬಹುದಾದರೆ ನೀನೇಕೆ ಆಗಬಾರದು? ಆದರೆ ಒಬ್ಬ ಮಾತ್ರ ಅಧ್ಯಕ್ಷನಾಗಲು ಸಾಧ್ಯವಾದುದರಿಂದ ಅಲ್ಲೊಂದು ಹುಚ್ಚು ಓಟ ಶುರುವಾಗುತ್ತದೆ. ಎಲ್ಲರೂ ಹೇಗಾದರೂ ಮಾಡಿ ಗುರಿ ಮುಟ್ಟಲು ನುಗ್ಗಲಾರಂಭಿಸುತ್ತಾರೆ. ಅದಕ್ಕಾಗಿ ಎಂತಹ ಕೆಟ್ಟ ಮಾರ್ಗವನ್ನು ಬಳಸಲು ಕೂಡ ಹೇಸುವುದಿಲ್ಲ. ಈ ಮಹತ್ವಾಕಾಂಕ್ಷೆಯೇ ನಮ್ಮನ್ನು ಭ್ರಷ್ಟರನ್ನಾಗಿಸುವುದು. ಮಹತ್ವಾಕಾಂಕ್ಷೆಯಿಂದ ತುಂಬಿರುವ ಮನಸ್ಸು ಸಹಜವಾಗಿ ಭ್ರಷ್ಟವಾಗಲೇಬೇಕು. ಮಹತ್ವಾಕಾಂಕ್ಷೆಯೇ ಎಲ್ಲ ಬಗೆಯ ಹುಚ್ಚುತನದ ಮೂಲ. ಆದಾಗಲೂ ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆ ಮಹತ್ವಾಕಾಂಕ್ಷೆಯನ್ನು ಬೆಳೆಸುವುದೇ ಮೂಲ ಮಂತ್ರವಾಗಿ ಮಾಡಿಕೊಂಡಿದೆ. ನಿಮ್ಮ ತಂದೆ ಬದುಕಿನಲ್ಲಿ ಸಾಧನೆ ಮಾಡು, ಏನಾದರೂ ಆಗು ಎಂದಾಗಲೆಲ್ಲ ಒಳಗೆ ಚಳಿ ಜ್ವರ ಶುರುವಾಗುತ್ತದೆ. ನಿಮ್ಮೊಳಗೆ ಒಂದು ಅಸಹಜವಾದ ಡಿಸ್ಈಸ್ ಉಂಟಾಗುತ್ತದೆ. ಒಬ್ಬ ಮಾತ್ರ ಅಧ್ಯಕ್ಷನಾಗುತ್ತಾನೆ. ಆದರೆ ಓಟದಲ್ಲಿ ಸೋತ ಉಳಿದ ಸಾವಿರಾರು ಮಂದಿ ಮುಂದೆ ಅದೇ ಮಹತ್ವಾಕಾಂಕ್ಷೆಯ ಉರಿಯಲ್ಲಿ ಬೇಯುತ್ತಿದ್ದಾರೆ. ಆಗ ಅವರು ಸ್ವಸ್ಥವಾಗಿರಲು ಸಾಧ್ಯವಿಲ್ಲ, ಹುಚ್ಚರಾಗಿ ಬಿಡುತ್ತಾರೆ. ಒಳಗಡೆ ಅಷ್ಟೊಂದು ಕುದಿಯುತ್ತಿರುವ ಜ್ವಾಲಾಮುಖಿ ಇದೆ. ಆಗ ಭ್ರಷ್ಟರಾಗಿ ಬಿಡುತ್ತಾರೆ. ತಮ್ಮ ಗುರಿಯನ್ನು ಹೇಗಾದರೂ ಸಾಧಿಸಲು ಹೊರಡುತ್ತಾರೆ. ಅದು ಒಂದು ಸಾಂಕ್ರಾಮಿಕ ಸಮಸ್ಯೆ. ಯಾರೋ ಒಬ್ಬ ಇಂತಹ ವಾಮಮಾರ್ಗದಿಂದಲಾದರೂ ಯಶಸ್ವಿಯಾದುದನ್ನು ಕಂಡಾಗ ನಾನು ಸರಿಯಾದ ಮಾರ್ಗದಿಂದ ಹೋದರೆ ಹಿಂದೆ ಬೀಳುತ್ತೇನೆಂಬ ಭಯ ಕಾಡಲಾರಂಭಿಸುತ್ತದೆ. ಆಗ ನೀವು ಅದೇ ಹಾದಿ ಹಿಡಿಯಬೇಕಾಗುತ್ತದೆ. ಆಗ ಬೇರೆ ಯಾರೋ ನೀವು ಅಡ್ಡಹಾದಿ ಹಿಡಿದುದನ್ನು ನೋಡಿದರೆ ಅವರು ಅಡ್ಡಹಾದಿ ಹಿಡಿಯಲಾರಂಭಿಸುತ್ತಾರೆ. ಆಗ ಅದು ಸಾವು ಬದುಕಿನ ಪ್ರಶ್ನೆಯಾಗಿ ಬಿಡುತ್ತದೆ. ಒಂದೇ ಚೌಕಟ್ಟಿನಲ್ಲಿ ಇನ್ನೇನೂ ಮಾಡಲು ಸಾಧ್ಯವಿಲ್ಲ.
ಅದೇ ನಮ್ಮ ಸಮಾಜದ ವ್ಯವಸ್ಥೆ ಇರುವುದೇ ಹಾಗೆ, ನಮ್ಮ ಸಮಾಜದ ವ್ಯವಸ್ಥೆ ಇರುವುದೇ ಹಾಗೆ ಎಂಬಂತಾಗುತ್ತದೆ. ನೀವು ಸಮಾಜದ ಬೇರುಗಳನ್ನು ನೋಡಿದರೆ ಆಗ ನಿಮಗೆ ಇಂದಿನ ಭ್ರಷ್ಟಾಚಾರ, ನಮ್ಮ ಪೂರ್ವಾಗ್ರಹಗಳು, ಶಿಕ್ಷಣ ಬೆಳೆದು ಬಂದ ರೀತಿಯು ಸಹಜ ಬೆಳೆದು ಬಂದ ರೀತಿ ಇವೆಲ್ಲ ಸಹಜ ಬೆಳವಣಿಗೆಯಂತೆ ಕಾಣುತ್ತದೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಸಂಕೀರ್ಣತೆಯೂ ಸಹ ಹಾಗೆಯೇ ಇದೆ. ಬದುಕಿನಲ್ಲಿ ನೀವು ಯಶಸ್ವಿಯಾದರೆ ನಿಮ್ಮ ಭ್ರಷ್ಟತೆಗಳೆಲ್ಲವನ್ನೂ ಮುಚ್ಚಿಹಾಕಿಬಿಡಬಹುದು. ಯಶಸ್ಸು ಎಲ್ಲವನ್ನೂ ಮರೆಮಾಚಿಬಿಡುತ್ತದೆ. ನೀವು ಯಶಸ್ಸನ್ನು ಸಾಧಿಸಿದರೆ ಸಾಕು, ನೀವು ಮಾಡಿದ್ದೆಲ್ಲ ಒಳ್ಳೆಯತನದ ಪರಮಾವಧಿಯಾಗಿ ಬಿಡುತ್ತದೆ. ಆಗ ನೀವು ಒಳ್ಳೆಯತನ, ಪರಿಶುದ್ಧತೆ, ಅಮಾಯಕತೆಯ ಮೂರ್ತ ರೂಪವಾಗಿ ಬಿಡುವಿರಿ. ಅಂದರೆ ನೀವು ಹೇಗೆ ಬೇಕಾದರೂ ಯಶಸ್ಸನ್ನು ಸಾಧಿಸಬೇಕು ಅಷ್ಟೇ. ಒಂದು ಬಾರಿ ಯಶಸ್ಸನ್ನು ಸಾಧಿಸಿದರೆ ನೀವು ಯಶಸ್ವಿಯಾದ ಮೇಲೆ ನೀವು ಮಾಡಿದ್ದರಲ್ಲಿ ಯಾವ ತಪ್ಪೂ ಇಲ್ಲ ಎಂದು ಸಾಧಿಸಿಬಿಡಬಹುದು. ಇತಿಹಾಸದ ಉದ್ದಕ್ಕೂ ಇದನ್ನು ಸಮರ್ಥಿಸುವ ಹಲವು ನಿದರ್ಶನಗಳಿವೆ. ಒಬ್ಬ ವ್ಯಕ್ತಿ ಸಣ್ಣ ಪುಟ್ಟ ಕಳ್ಳತನ ಮಾಡಿದರೆ ಮಾತ್ರ ಕಳ್ಳ ಎಂದು ಅನಿಸಿಕೊಳ್ಳುತ್ತಾನೆ. ಆತ ಬಹುದೊಡ್ಡ ಕಳ್ಳನಾದರೆ ಆಗ ಆತನನ್ನು ಅಲೆಕ್ಸಾಂಡರ್ the great ಎಂದು ಕರೆಯಬಹುದು. ಆತ ಎಲ್ಲರ ಕಣ್ಣಲ್ಲಿ ನಾಯಕನಾಗಿ ಬಿಡುತ್ತಾನೆ. ಅವರಿಬ್ಬರ ನಡುವೆ ಗುಣದಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಇರುವುದೆಲ್ಲ ಅವರು ಸಾಧಿಸಿದ ಮಟ್ಟದ ಕುರಿತು ಮಾತ್ರ. ಯಾರೂ ಸಹ ಅಲೆಕ್ಸಾಂಡರ್ನನ್ನು ದರೋಡೆಕೋರ ಎನ್ನಲು ಸಾಧ್ಯವಿಲ್ಲ. ಏಕೆಂದರೆ ಒಳ್ಳೆಯತನ ಗುರುತಿಸಲು ಸಹ ಯಶಸ್ಸೇ ಅಳತೆಗೋಲಾಗುತ್ತದೆ. ನೀವು ಹೆಚ್ಚು ಯಶಸ್ವಿಯಾದಷ್ಟು ಸಮಾಜಕ್ಕೆ ಅಷ್ಟು ಆದರ್ಶ ಪುರುಷ ಸ್ತ್ರೀ ಆಗಿಬಿಡುತ್ತೀರಿ. ನೀವು ಬದುಕಿನಲ್ಲಿ ಸೋತಾಗ ಮಾತ್ರ ನೀವು ಹಿಡಿದ ಮಾರ್ಗ ಪ್ರಶ್ನಾರ್ಹವಾಗಿ ಬಿಡುತ್ತದೆ. ಆಗ ಇಡೀ ಸಮಾಜವೇ ನಿಮ್ಮನ್ನು ಮೂರ್ಖ, ಭ್ರಷ್ಟ ಎಂದು ನಿಂದಿಸಲಾರಂಭಿಸುತ್ತದೆ. ಇದೇ ನಮ್ಮ ಜೀವನಾದರ್ಶವಾದರೆ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ಹೇಗೆ ನಿರ್ಮಿಸಲು ಸಾಧ್ಯ? ಇಂತಹ ಮಾನಗೆಟ್ಟ ಪರಿಸ್ಥಿತಿಯಲ್ಲಿ ಮಾನವಂತನಾಗಿ ಬಾಳುವಂತೆ ಯಾರಿಗಾದರೂ ಹೇಳುವುದೇ ಅಪ್ರಸ್ತುತವಾಗುತ್ತದೆ. ಇಡೀ ಸಮಾಜವೇ ಮಾನ ಮರ್ಯಾದೆ ಬಿಟ್ಟು ನಡೆಯುವಾಗ ಅವರೊಳಗಿನ ಒಬ್ಬ ವ್ಯಕ್ತಿ ಮಾನವಂತನಾಗಿರಲು ಹೇಗೆ ತಾನೇ ಸಾಧ್ಯ? ಹಾಗೂ ಒಂದು ವೇಳೆ ಆತ ಮಾನವಂತನಾಗಿ ಬದುಕಲು ಪ್ರಯತ್ನಿಸಿದರೆ ಆಗ ಅದೇ ಆತನನ್ನು ಅಹಂಕಾರಿಯನ್ನಾಗಿ ಮಾಡುತ್ತದೆ.
ಅಹಂಕಾರವು ಅಂತಹುದೇ ಮಾನಗೆಟ್ಟ ಭ್ರಷ್ಟ ಸ್ಥಿತಿ. ಈ ಪರಿಸ್ಥಿತಿ ಪೂರ್ತಿಯಾಗಿ ಮಾನವ ನಿರ್ಮಿತ. ನಾವು ನಿರ್ಮಿಸಿರುವ ಸಮಾಜವೇ ಅಂತಹುದು. ಎಲ್ಲರೂ ಹೇಗಾದರೂ ಮಾಡಿ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಗಳಿಸಲು ಹಾತೊರೆಯುತ್ತಾರೆ. ಅದನ್ನು ನಾವು ಬೆಂಬಲಿಸುತ್ತಾ ಹೋಗುತ್ತೇವೆ. ಅನಂತರ ಸಮಾಜದಲ್ಲಿರುವ ಭ್ರಷ್ಟಾಚಾರವನ್ನು ಪ್ರಶ್ನಿಸುತ್ತೇವೆ. ಎಲ್ಲಿ ಮಹತ್ವಾಕಾಂಕ್ಷೆ ಇರುವುದೋ ಅದರ ಪ್ರತಿರೂಪವೇ ಭ್ರಷ್ಟಾಚಾರ. ಮಹತ್ವಾಕಾಂಕ್ಷೆಯನ್ನು ಪ್ರೋತ್ಸಾಹಿಸುತ್ತಿರುವ ಮೂಲ ವ್ಯವಸ್ಥೆಯನ್ನು ಧ್ವಂಸ ಮಾಡದೆ ನಾವು ಭ್ರಷ್ಟಾಚಾರವನ್ನು ನಿಯಂತ್ರಿಸುವುದು ಸಾಧ್ಯವೇ ಇಲ್ಲ. ಜಗತ್ತಿನ ಎಲ್ಲ ಧರ್ಮಗಳು ಯಾವ ವ್ಯತ್ಯಾಸವೂ ಇಲ್ಲದೆ ನಿರಂತರವಾಗಿ ಸ್ತ್ರೀಯರನ್ನು ವಿದ್ಯಾವಂತರಾಗದಂತೆ, ಸಮಾಜದಲ್ಲಿ ಸಹಜವಾಗಿ ಬೆರೆಯಲಾಗದಂತೆ, ತಮಗೆ ಬೇಕಾದವರನ್ನು ಭೇಟಿಯಾಗಲು ಸಾಧ್ಯವಾಗದಂತೆ ತಡೆ ಹಿಡಿದಿಟ್ಟಿವೆ. ಮನೆಯ ನಾಲ್ಕು ಗೋಡೆಯ ನಡುವೆ ಬಂಧಿಯಾಗಿ ಯಾವ ವಿದ್ಯೆಯೂ ಯಾವ ಕಲೆಯೂ ಇರದೆ ಅವರು ಎಲ್ಲಿಗೆ ಹೋಗಲು ಸಾಧ್ಯ? ಏನು ಮಾಡಲು ಸಾಧ್ಯ? ಈ ಸಮಸ್ಯೆಯನ್ನು ಪರಿಹರಿಸಬಹುದು. ಪುರುಷರಿಗೆ ಆದ್ಯತೆ ನೀಡಿದರೂ ಸ್ತ್ರೀಯರಿಗೂ ಶಿಕ್ಷಣದಲ್ಲಿ ಸಮಾನ ಅವಕಾಶವಿರಬೇಕು. ಸ್ತ್ರೀಯರಿಗೂ ಎಲ್ಲ ಬಗೆಯ ಕೆಲಸ ವ್ಯವಹಾರಗಳಲ್ಲಿ ಅವಕಾಶವಿರಬೇಕು. ಕೇವಲ ಮಕ್ಕಳನ್ನು ಹೆರುವ, ಪಾಲಿಸಿ ಪೋಷಿಸುವ ಹೊರೆಯಿಂದ ಅವರನ್ನು ಮುಕ್ತವಾಗಿಸಬೇಕು. ಇಲ್ಲವಾದರೆ ಸ್ತ್ರೀ ನಿರಂತರವಾಗಿ ಗರ್ಭಧಾರಣೆಯ ಹೊರೆಯಲ್ಲೇ ಬದುಕಬೇಕಾಗುವುದು. ಹಾಗಿಲ್ಲದಿದ್ದರೆ ಒಬ್ಬ ದಂಪತಿಗಳಿಗೆ 12-15 ಮಕ್ಕಳಿರಲು ಹೇಗೆ ಸಾಧ್ಯ? ರವೀಂದ್ರನಾಥ ಠಾಕೂರರು 12ನೆಯ ಮಗು ಅಂದ ಮೇಲೆ ಅವರ ತಾಯಿ ನಿರಂತರ ಗರ್ಭಧರಿಸುತ್ತಿದ್ದಿರಬೇಕು. ಹೀಗೆ ಒಂದಾದ ಮೇಲೊಂದು ಹೆರುತ್ತಿದ್ದರೆ ಆಕೆಯಿಂದ ಬೇರೆ ಇನ್ನಾವ ಕೆಲಸವೂ ಸಾಧ್ಯವಿಲ್ಲ. ಆಕೆ ಯಾವ ಶಿಕ್ಷಣ ಸಂಸ್ಥೆಗಾಗಲಿ ಉದ್ದಿಮೆಗಳಿಗಾಗಲಿ ಹೋಗುವುದು ಸಾಧ್ಯವಿಲ್ಲ. ಆದ್ದರಿಂದಲೇ ಆದ್ಯತೆಯ ಮೇಲೆ ಆಗಬೇಕಾಗಿರುವುದು ಜನನ ನಿಯಂತ್ರಣ, ತನ್ಮೂಲಕ ಸ್ತ್ರೀಯನ್ನು ಗರ್ಭಧಾರಣೆಯ ಹೊರೆಯಿಂದ ಬಿಡಿಸುವುದು. ಶ್ರೋತೃಗಳಿಗೆ ಇದು ಓಶೋರವರ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಮಹತ್ವಾಕಾಂಕ್ಷೆಯೇ ಭ್ರಷ್ಟಾಚಾರದ ಮೂಲ ಎಂಬ ಉಪನ್ಯಾಸವಾಗಿರುತ್ತದೆ. ಜೈ ಓಶೋ, ಜೈ ಜೈ ಓಶೋ.